ನೀವು ಇನ್ಸ್ಟಾಗ್ರಾಮ್, ಟಿಕ್ಟಾಕ್, ಯೂಟ್ಯೂಬ್ನಲ್ಲಿ ನೋಡ್ತೀರಾ ಗ್ಲಾಸ್ನಂತೆ ಹೊಳೆಯುವ, ಪಳಪಳನೆ ಮಿನುಗುವ ಚರ್ಮ. ಅದೇ ಗ್ಲಾಸ್ ಸ್ಕಿನ್. ಆದ್ರೆ ಸತ್ಯ ಹೇಳ್ಬೇಕಂದ್ರೆ ಗ್ಲಾಸ್ ಸ್ಕಿನ್ ಅನ್ನೋದು ಓವರ್ನೈಟ್ ಆಗೋದಲ್ಲ. ಅದು ಫಿಲ್ಟರ್ಸ್, ಲೈಟಿಂಗ್, ಮೇಕಪ್ ಅಲ್ಲ. ಅದು ನಿಮ್ಮ ಸ್ಕಿನ್ ಹೆಲ್ತ್ನ ನಿಜವಾದ ಪ್ರತಿಬಿಂಬ. ಬಹಳ ಜನಕ್ಕೆ ಏನು ಪ್ರಾಡಕ್ಟ್ ಸಿಗುತ್ತದೋ ಅದನ್ನೇ ಮುಖಕ್ಕೆ ಹಚ್ತಾರೆ. ಆದರೆ ಗ್ಲಾಸ್ ಸ್ಕಿನ್ ಅನ್ನೋದು ಒಂದು ಗುರಿ. ಅದು hydration, consistency, skin barrier repair. ಇದನ್ನು ಫಾಲೋ ಮಾಡಿದ್ರೆ ಯಾರು ಬೇಕಾದರೂ glowing ಸ್ಕಿನ್ ಪಡೆಯಬಹುದು. ಇಂದಿನ ವಿಡಿಯೋದಲ್ಲಿ ಗ್ಲಾಸ್ ಸ್ಕಿನ್ ಅನ್ನೋದು ಏನು, ಏಕೆ ನಮ್ಮ ಇಂಡಿಯನ್ಸ್ಗೆ ಇದು ಕಷ್ಟ, ಯಾವ ಮಿಸ್ಟೇಕ್ಸ್ನಿಂದ ಸ್ಕಿನ್ ಡಲ್ ಆಗ್ತದೆ ಮತ್ತು ಡೈಲಿ ರುಟೀನ್ ಹೇಗಿರಬೇಕು, ಎಲ್ಲವನ್ನೂ ಸಿಂಪಲ್, ಕ್ಲಿಯರ್ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋ ಎಂಡ್ ಮುಗಿಯೋಷ್ಟರಲ್ಲಿ ಗ್ಲಾಸ್ ಸ್ಕಿನ್ನ ಜರ್ನಿ ಹೇಗೆ ಆರಂಭಿಸಬೇಕು ಅನ್ನೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಸಿಗುತ್ತೆ. ನಿಮಗೆ ಗೊತ್ತಾ, ನಮ್ಮ ಸ್ಕಿನ್ ಒಂದು ಮ್ಯಾಜಿಕ್ ಮಷೀನ್ ಹಾಗಿರುತ್ತೆ. ನಾವು ಕಾಣೋ ಸ್ಕಿನ್ ಆಕ್ಚುಲಿ ಡೆಡ್ ಸೆಲ್ಸ್. ಆದರೆ ಅವುಗಳ ಕೆಳಗೆ ಪ್ರತಿದಿನ ಹೊಸ ಹೊಸ ಸ್ಕಿನ್ ಸೆಲ್ಸ್ ಹುಟ್ಟುತ್ತಿರ್ತವೆ. ಒಂದು ಸೈಕಲ್ ಅಂದ್ರೆ ಟ್ವೆಂಟಿ ಏಟ್ ಡೇಸ್. ಅಂದ್ರೆ ಇಂದು ನಿಮ್ಮ ಮುಖ ಡಲ್ ಆಗಿದ್ರೂ, ಪಿಂಪಲ್ಸ್ ಮಾರ್ಕ್ಸ್ ಇದ್ರೂ, ಟ್ವೆಂಟಿ ಏಟ್ ದಿನಗಳಲ್ಲೇ ಹೊಸ ಫ್ರೆಶ್ ಲೇಯರ್ ಮೇಲೆ ಬರ್ತದೆ. ಆದರೆ ಈ ಹೊಸ ಸ್ಕಿನ್ ಹೊರಗೆ ಬರೋಕೆ hydration, good sleep, cleaning, right skin care ಇವ್ಯಾವುದೇ missing ಆಗಿದ್ರೂ ಸೈಕಲ್ ಸ್ಲೋ ಆಗ್ತದೆ. ಅದಕ್ಕೆ ಸ್ಕಿನ್ ಡಲ್, ಡ್ರೈ, ಅಸಮ ಆಗಿ ಕಾಣಿಸ್ತದೆ. ಹಾಗಾಗಿ ಗ್ಲಾಸ್ ಸ್ಕಿನ್ ಬೇಕಂದ್ರೆ ಮೊದಲು ನಿಮ್ಮ ನ್ಯಾಚುರಲ್ ಸ್ಕಿನ್ ಸೈಕಲ್ನ ಬೂಸ್ಟ್ ಮಾಡಬೇಕು. Simple rule: inside clean, outside glow. ಹೀಗೆ ಇಪ್ಪತ್ತೆಂಟು ದಿನಕ್ಕೆ ನಮ್ಮ ಸ್ಕಿನ್ ಲಿಟರಲಿ ಪುನರ್ಜನ್ಮ ಆಗ್ತದೆ. ನಾವು ಅದನ್ನ ಕರೆಕ್ಟ್ ರೀತಿ ಆರೈಕೆ ಮಾಡಿದ್ರೆ ಸಾಕು. ನಿಮಗೆ ಗ್ಲಾಸ್ ಸ್ಕಿನ್ ಬರಬೇಕಾ? ಆದರೆ ಮೊದಲು ಸ್ಕಿನ್ ಹೇಗಿದೆ, ಅದು ಹೇಗೆ ವರ್ಕ್ ಮಾಡ್ತದೆ ಅನ್ನೋದು ಅಂಡರ್ಸ್ಟ್ಯಾಂಡ್ ಮಾಡಬೇಕು. ನಮ್ಮ ಸ್ಕಿನ್ಗೆ ಒಟ್ಟು ಮೂರು ಮೇನ್ ಲೇಯರ್ಗಳಿವೆ: ಎಪಿಡರ್ಮಿಸ್, ಡರ್ಮಿಸ್ ಮತ್ತು ಹೈಪೋಡರ್ಮಿಸ್. ಒಂದನೇದು ಎಪಿಡರ್ಮಿಸ್, ನಿಮ್ಮ ಸ್ಕಿನ್ನಿನ ಔಟರ್ ಶೀಲ್ಡ್. ಇದು ನಮ್ಮ ಸ್ಕಿನ್ನಿನ ಮೇಲಿನ ಲೇಯರ್. ನೀವು ಮಿರರ್ನಲ್ಲಿ ನೋಡೋ ಗ್ಲೋ, ಬ್ರೈಟ್ನೆಸ್ ಎಲ್ಲವೂ ಇದೇ ಡಿಪೆಂಡ್ ಆಗಿರ್ತದೆ. ಇದು ಏನ್ ಮಾಡುತ್ತದೆ? ಧೂಳು, ಸನ್ ಡ್ಯಾಮೇಜ್, ಪೊಲ್ಯೂಷನ್ ಇವುಗಳಿಂದ ಪ್ರೊಟೆಕ್ಟ್ ಮಾಡುತ್ತದೆ. ವಾಟರ್ ಲಾಸ್ ಆಗೋದು ಕಾಯ್ದುಕೊಳ್ಳುತ್ತದೆ. ಹೊಸ ಹೊಸ ಸ್ಕಿನ್ ಸೆಲ್ಸ್ ಹುಟ್ಟೋದು ಕೂಡ ಇಲ್ಲೇ. ನಮಗೆ ಗ್ಲಾಸ್ ಸ್ಕಿನ್ ಬೇಕು ಅಂದ್ರೆ ಎಪಿಡರ್ಮಿಸ್ ಸ್ಮೂತ್ ಆಗಿರಬೇಕು, ಪ್ಲಸ್ hydration ಫುಲ್ ಇರಬೇಕು. ಅದಕ್ಕೆ ಮಾಯಿಶ್ಚರೈಸರ್, ಸನ್ಸ್ಕ್ರೀನ್, ಸೀರಮ್ಸ್ ಇವರ ಇಂಪಾರ್ಟೆನ್ಸ್ ಇರುತ್ತೆ. ಎರಡನೇದು ಡರ್ಮಿಸ್, ನಿಮ್ಮ ಸ್ಕಿನ್ನಿನ ಪವರ್ ಹೌಸ್. ಇದು ಸ್ಕಿನ್ನಿನ ಮಧ್ಯ ಲೇಯರ್. ಇಲ್ಲಿ ಕೆಳಗಿನ ಮೇನ್ ಕಾಂಪೊನೆಂಟ್ಸ್ ಇರ್ತವೆ: ಕೊಲಾಜಿನ್, ಸ್ಕಿನ್ ಬಿಗಿತ, ಎಲಾಸ್ಟಿನ್, ಸ್ಕಿನ್ ಸ್ಟ್ರೆಚ್ ಆಗಿ ಮತ್ತೆ ನಾರ್ಮಲ್ಗೆ ಬರುವ ಸಾಮರ್ಥ್ಯ.
ರಕ್ತನಾಳಗಳು, oxygen plus nutrients supply, oil glands, natural moisturizer. Glass skin look ಬರೋದು ಇಲ್ಲಿ ಕೊಲಾಜಿನ್ ಪ್ಲಸ್ hydration ಸ್ಟ್ರಾಂಗ್ ಆಗಿದ್ರೆ ಮಾತ್ರ. Stress, bad sleep, sugar, sunlight ಇವೆಲ್ಲ ಡರ್ಮಿಸ್ ಅನ್ನು ಡ್ಯಾಮೇಜ್ ಮಾಡುತ್ತವೆ. ಇದಕ್ಕಾಗಿಯೇ hydration, ವಿಟಮಿನ್ ಸಿ, ಸನ್ಸ್ಕ್ರೀನ್ ಇದನ್ನು ಮಾಡುವುದು ಸೂಪರ್ ಇಂಪಾರ್ಟೆಂಟ್. ಮೂರನೇದು ಹೈಪೋಡರ್ಮಿಸ್, ಮೆತ್ತನೆ ಲೇಯರ್. ಇದು ಸ್ಕಿನ್ನಿನ ಅತಿ ಕೆಳಗಿನ ಲೇಯರ್. ಇಲ್ಲಿ ಫ್ಯಾಟ್ ಸೆಲ್ಸ್ ಇದ್ದು ಬಾಡಿ ಟೆಂಪರೇಚರ್ ಕಂಟ್ರೋಲ್ ಮಾಡುತ್ತದೆ. ಗ್ಲಾಸ್ ಸ್ಕಿನ್ಗಿದರ ನೇರ ಪಾತ್ರ ಕಡಿಮೆ, ಆದರೆ ಮುಖ ಸಾಫ್ಟ್ ಅಂಡ್ ಯೂತ್ಫುಲ್ ಕಾಣೋದು ಇದರ ಹೆಲ್ಪ್. ಸೊ ಗ್ಲಾಸ್ ಸ್ಕಿನ್ ಯಾಕೆ ಎಲ್ಲರಿಗೂ ಸಿಗಲ್ಲ? ಕಾರಣ ಸಿಂಪಲ್. ಈ ಮೂರೂ ಲೇಯರ್ಗಳ ಹೆಲ್ತ್ ಪರ್ಫೆಕ್ಟ್ ಆಗಿರಬೇಕು. ಒಂದು ಲೇಯರ್ ಕೂಡ ವೀಕ್ ಆಗಿದ್ರೆ ಗ್ಲೋ ಕಾಣೋದಿಲ್ಲ. ಎಪಿಡರ್ಮಿಸ್ ಸ್ಮೂತ್ ಆಗಬೇಕು, dermis hydrated plus collagen strong ಇರಬೇಕು, ಹೈಪೋಡರ್ಮಿಸ್ ಆರೋಗ್ಯಕರವಾಗಿರಬೇಕು. ಅಂದ್ರೆ ಗ್ಲಾಸ್ ಸ್ಕಿನ್ ಅನ್ನೋದು ಒಂದು ಆಯಿಲ್ ಅಪ್ಲೈ ಮಾಡಿದ್ರೆ ಸಿಗೋ ಲುಕ್ ಅಲ್ಲ, ನಿಜವಾದ ಗ್ಲೋ ಒಳಗಿಂದ ಬರುತ್ತದೆ.
ಬೆಳಗ್ಗೆ ಎದ್ದ ತಕ್ಷಣ ನಾವೇನ್ ಮಾಡ್ತೀವಿ? ಮೊದಲ ಕೆಲಸ ಫೋನ್ ಹಿಡಿಯೋದು. ಆದ್ರೆ ನಮ್ಮ ದೇಹಕ್ಕೆ ಬೇಕಾಗಿರೋದು ಫೋನ್ ಅಲ್ಲ, hydration. ರಾತ್ರಿ ಆರರಿಂದ ಎಂಟು ಗಂಟೆ ನಿದ್ರೆಯಲ್ಲಿ ದೇಹ ಒಳಗೆ ನೀರಿನ ಕೊರತೆ ಆಗಿರುತ್ತದೆ. ಅದೇ ವೇಳೆಯಲ್ಲಿ ನಮ್ಮ ಕಿಡ್ನಿ, ಲಿವರ್, ಡೈಜೆಸ್ಟಿವ್ ಸಿಸ್ಟಮ್ ಎಲ್ಲ ರಾತ್ರಿಯ ಕ್ಲೀನಪ್ ಮೋಡ್ನಲ್ಲಿ ಕೆಲಸ ಮಾಡಿ ದೇಹದಲ್ಲಿ ಬೇಜಾರು ಭರಿತ ಟಾಕ್ಸಿನ್ಸನ್ನ ಬಿಟ್ಟು ಹೋಗಿರುತ್ತವೆ. ಅದಕ್ಕೆ ಬೆಳಗ್ಗೆ ಮೊದಲ ಸಿಗ್ನಲ್ ತುಂಬಾ ಮುಖ್ಯ. Vitamin C boost. ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ ಲೆಮನ್ನ ವಿಟಮಿನ್ ಸಿ ದೇಹಕ್ಕೆ ತಕ್ಷಣ ಅಬ್ಸಾರ್ಬ್ ಆಗುತ್ತೆ. ಇದರಿಂದ ಚರ್ಮ ಗ್ಲೋ, ಪಿಗ್ಮೆಂಟೇಷನ್ ಕಡಿಮೆ ಆಗೋದು, ಇಮ್ಯುನಿಟಿ ಜಾಸ್ತಿ ಎಲ್ಲವೂ ಕಿಕ್ ಸ್ಟಾರ್ಟ್ ಆಗ್ತದೆ. Digestion kick start. Lemon ನೀರು ಹೊಟ್ಟೆಗೆ ದಿನ ಶುರುವಾಯ್ತು ಅನ್ನೋ ಸಿಗ್ನಲ್ ಕೊಡ್ತದೆ. ಇದರ ಪರಿಣಾಮ ಬ್ಲೋಟಿಂಗ್ ಕಡಿಮೆ, ಆಹಾರ ಬೇಗ ಜೀರ್ಣ, ಅಸಿಡಿಟಿ ಕಂಟ್ರೋಲ್. Liver detox. ರಾತ್ರಿ ತುಂಬಾ ಕೆಲಸ ಮಾಡಿದ ಲಿವರ್ಗೆ ಲೆಮನ್ ನೀರು ಒಂದು ರಿಫ್ರೆಶ್ ಬಟನ್ ಹಾಗೆ. ಇದು ಪಿತ್ತರಸ ಉತ್ಪಾದನೆ ಹೆಚ್ಚಿಸಿ ದೇಹದ ಕ್ಲೀನಿಂಗ್ ಪ್ರಕ್ರಿಯೆ ಸ್ಮೂತ್ ಆಗಿ ಮಾಡ್ತದೆ. ಮೆಟಬಾಲಿಸಮ್ ಬೂಸ್ಟ್. ನೀವು ವೆಯ್ಟ್ ಲಾಸ್ ಮಾಡ್ತಿರೋರು ಅಂದ್ರೆ ಲೆಮನ್ ನೀರು ಪರ್ಫೆಕ್ಟ್. ಇದು ಮೆಟಬಾಲಿಸಮ್ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಹೆಚ್ಚಿಸಲ್ಲ, ಆದ್ರೆ morning hydration plus vitamin C fat ಬರ್ನಿಂಗ್ಗೆ ಸಹಾಯ ಮಾಡ್ತದೆ. Skin benefits. Glass skin look. Lemon ನೀರು ಕಾಲಾಜನ್ ಉತ್ಪನ್ನ ಬೆಳೆಸ್ತದೆ, ಸ್ಕಿನ್ ಹೈಡ್ರೇಟ್ ಮಾಡಿ ಸ್ಮೂತ್ ಆಗಿ ಮಾಡ್ತದೆ, ಫೈನ್ ಲೈನ್ಸ್ ಅಂಡ್ ರಿಂಕಲ್ಸ್ ಮುಂದೆ ಬರೋದು ತಡೀತದೆ. ಸರಳವಾಗಿ ಹೇಳಬೇಕಂದ್ರೆ, morning lemon water hydration plus detox plus ಜೀರ್ಣಕ್ರಿಯೆ ಪ್ಲಸ್ ಗ್ಲೋ ಪ್ಲಸ್ ಎನರ್ಜಿ ಒಂದೇ ಗ್ಲಾಸಿನಲ್ಲಿ. ಇದು ಯಾವುದೋ ಮಾಯಾ ಔಷಧ ಅಲ್ಲ, ಆದರೆ ನಿಯಮಿತವಾಗಿ ಮಾಡಿದ್ರೆ ನಿಮ್ಮ ಚರ್ಮ, ಜೀರ್ಣಕ್ರಿಯೆ, ಮೆಟಬಾಲಿಸಂ ಎಲ್ಲವೂ ವಿಸಿಬಲ್ ಆಗಿ ಇಂಪ್ರೂವ್ ಆಗ್ತದೆ.
ನೋಡಿ, ಗ್ಲಾಸ್ ಸ್ಕಿನ್ ಅಂದ್ರೇನ್ ಗೊತ್ತಾ?
ಒಳಗಿಂದ hydration, ಹೊರಗಿಂದ ಗ್ಲೋ. ನೀರಿಗೆ ಬದಲಿ ಏನೂ ಇಲ್ಲ. ಯಾವುದೇ ಸಿರಮ್, ಯಾವುದೇ ಫೇಶಿಯಲ್, ಯಾವುದೇ ಆಯಿಲ್ ಕೂಡ ಒಳಗಿನಿಂದ ಸ್ಕಿನ್ ಹೈಡ್ರೇಟ್ ಮಾಡುವುದಿಲ್ಲ. ಅದು ನೀರು ಮಾತ್ರ. ಆದರೆ ಹೆಚ್ಚಿನ ಜನರು ಸ್ಕಿನ್ ಕೇರ್ ಬಗ್ಗೆ ಹೇಳ್ತಾರೆ, ಆದರೆ ನೀರು ಕುಡಿಯೋ ಬಗ್ಗೆ ಹೇಳೋದಿಲ್ಲ. ಇದು ಬಿಗ್ಗೆಸ್ಟ್ ಮಿಸ್ಟೇಕ್. ಗಂಡು ಮಕ್ಕಳು body mass, muscle percentage, water ಅವಶ್ಯಕತೆ ಹೆಚ್ಚು. ಅವರ ಮೆಟಬಾಲಿಸಂ ವೇಗ ಹೆಚ್ಚು, ಬಾಡಿ ಟೆಂಪರೇಚರ್ ನಿಯಂತ್ರಣ ಜಾಸ್ತಿ. ಆದ್ದರಿಂದ ಗಂಡು ಮೂರು ಲೀಟರ್, ಹೆಣ್ಣು ಎರಡು ಲೀಟರ್ ಮಿನಿಮಮ್ ಬೇಕು. ನೀರಿನ ಕೊರತೆ ಸ್ಕಿನ್ ಮೇಲೆ ಹೇಗೆ ಬಾಧಿಸ್ತದೆ? ನೀನು hydration ಅಲ್ಪ ಮಾಡಿದ್ರೆ ಚರ್ಮ ಡಲ್ ಆಗತ್ತೆ, ರಂಧ್ರಗಳು ದೊಡ್ಡದು ಕಾಣಿಸುತ್ತವೆ, ಕಣ್ಣಿನ ಕೆಳಗೆ ಕಪ್ಪಾಗತ್ತೆ, ತುಟಿಗಳು ಒಣಗ್ತವೆ, ಹಣೆ ಮೇಲೆ ಲೈನ್ಸ್ ಬರ್ತವೆ, ಪಿಂಪಲ್ಸ್, ವೈಟ್ ಹೆಡ್ಸ್ ಹೆಚ್ಚು ಬರ್ತವೆ. ಸ್ಕಿನ್ಗೆ ಯಾವ ಕ್ರೀಮ್ ಅಪ್ಲೈ ಮಾಡಿದ್ರೂ ಗ್ಲೋ ಬರೋದಿಲ್ಲ. hydration ಅಂದರೆ ಸ್ಕಿನ್ಗೆ ಜೀವ. hydration ಸ್ಕಿನ್ಗೆ ಏನ್ ಮಾಡ್ತದೆ? ನೀರು ಸರಿಯಾಗಿ ತಗೊಂಡ್ರೆ ಸ್ಕಿನ್ ಸೆಲ್ಸ್ ಪ್ಲಂಪ್ ಆಗತ್ತೆ, ಫೇಸ್ ನ್ಯಾಚುರಲಿ glowing ಆಗ್ತದೆ, ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗ್ತವೆ, ಪಿಗ್ಮೆಂಟೇಷನ್ ಸ್ಲೋ ಆಗ್ತದೆ, ಸ್ಕಿನ್ ಸ್ಮೂತ್ ಆಗ್ತದೆ, literally glass look. Pimples heal ಆಗೋ ಸ್ಪೀಡ್ ಹೆಚ್ಚಾಗ್ತದೆ, ಆಯಿಲ್ ಪ್ರೊಡಕ್ಷನ್ ಬ್ಯಾಲೆನ್ಸ್ ಆಗ್ತದೆ. Hydrated skin healthy skin. Tea, coffee, cool drinks equal to ನೀರು ಅಲ್ಲ. ಚಹಾ, ಕಾಫಿ, ಕೋಕ್ ಕುಡಿದ್ರೆ ಡಿಹೈಡ್ರೇಷನ್ ಆಗುತ್ತೆ. ಅದನ್ನ ಕುಡಿದ್ರೆ ನೀರನ್ನೇ ದೇಹದ ಹೊರಗೆ ಕಳಿಸ್ತದೆ. ನೀರು ಕಾಫಿ ಒಂದು ಕಪ್ ಕುಡಿದ್ರೆ ಅದಕ್ಕೆ ಒಂದು ಗ್ಲಾಸ್ ಎಕ್ಸ್ಟ್ರಾ ವಾಟರ್ ಬೇಕು. ನೀರು ಕುಡಿಯುವ ಸಮಯ ಗ್ಲಾಸ್ ಸ್ಕಿನ್ ರುಟೀನ್: ಬೆಳಗ್ಗೆ ಒಂದು ಗ್ಲಾಸ್ ವಾರ್ಮ್ ವಾಟರ್, ಮಧ್ಯಾಹ್ನ ಎರಡು ಗ್ಲಾಸ್, ಮಧ್ಯಾಹ್ನ ನಂತರ ಎರಡು ಗ್ಲಾಸ್, ಸಾಯಂಕಾಲ ಒಂದು ಗ್ಲಾಸ್, ರಾತ್ರಿ ಒಂದು ಸ್ಮಾಲ್ ಗ್ಲಾಸ್. ಈ ರೂಟೀನ್ ಫಾಲೋ ಮಾಡಿದ್ರೆ ಎರಡು ವಾರಗಳಲ್ಲಿ ಸ್ಕಿನ್ ವಿಸಿಬಲಿ ಫ್ರೆಶ್ ಆಗಿ ಕಾಣಿಸ್ತದೆ. ಕೆಲವರು ನೀರು ಕುಡಿದ್ರೂ ಗ್ಲೋ ಬರೋದಿಲ್ಲ. ಯಾಕೆ ಗೊತ್ತಾ? ಬಾಡಿ ಎಲೆಕ್ಟ್ರೋಲೈಟ್ಸ್ ಕಡಿಮೆ. ಚಿಟಿಕೆ salt plus lemon water, coconut water, O R S ವಾರಕ್ಕೆ ಎರಡು ಬಾರಿ. ಇದು hydration ಡಬಲ್ ಮಾಡ್ತದೆ.
ನಿಮ್ಮ ಸ್ಕಿನ್ ಮೇಲೆ ಜಮಾ ಆಗಿರುವ ಡರ್ಟ್, ಸ್ವೆಟ್, ಪೊಲ್ಯೂಷನ್ ಕ್ಲೀನ್ ಆಗದೇ ಇದ್ರೆ ನೀನು ಹಾಕ್ತಿರುವ ಸೀರಮ್, ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಎಲ್ಲೂ ಝೀರೋ ರಿಸಲ್ಟ್ ಕೊಡುತ್ತೆ. ಹೌದು, ಗ್ಲಾಸ್ ಸ್ಕಿನ್ ಅಂದ್ರೆ ಗ್ಲೋ, hydration, ಸ್ಮೂತ್ನೆಸ್. ಇದಕ್ಕೆ ಫಸ್ಟ್ ರೂಲ್ ಏನ್ ಗೊತ್ತಾ? Clean base, clean canvas, clean skin. Imagine ಮಾಡಿ, ನೀನು ಆಯಿಲ್ ಪೇಂಟಿಂಗ್ ಮಾಡ್ತಿದ್ಯಾ. ಕ್ಯಾನ್ವಾಸ್ ಡರ್ಟಿ ಆಗಿದ್ರೆ ಪೇಂಟಿಂಗ್ ಪರ್ಫೆಕ್ಟ್ ಆಗತ್ತಾ? ಇಲ್ಲ ಅಲ್ವಾ? ಅದೇ ರೀತಿ ನಿನ್ನ ಮುಖದ ಮೇಲೆ ಆಯಿಲ್, ಧೂಳು, P M two point five pollution, dead skin, ಬೆವರು, ಸನ್ಸ್ಕ್ರೀನ್ ಲೇಯರ್ಸ್ ಇವೆಲ್ಲ ಸೆಟ್ಲ್ ಆಗಿರುತ್ತೆ. ಇವೆಲ್ಲ ಕ್ಲಿಯರ್ ಮಾಡಲಿಲ್ಲ ಅಂದ್ರೆ ಸೀರಮ್ ಒಳಗೆ ಹೋಗಲ್ಲ, ಮಾಯಿಶ್ಚರೈಸರ್ ಅಬ್ಸಾರ್ಬ್ ಆಗೋಲ್ಲ, ಸನ್ಸ್ಕ್ರೀನ್ ಸಮವಾಗಿ ಸೆಟ್ ಆಗೋಲ್ಲ, ಗ್ಲೋ ಬರೋದು ಡ್ರೀಮ್ ಆಗ್ಬಿಡತ್ತೆ. ಆದರೆ ಈಗ ಅತ್ಯಂತ ದುಬಾರಿ ಕ್ಲೆನ್ಸರ್ಗಳು ಬೇಕು ಅಂತ ನಂಬಬೇಡಿ. ಸಿಂಪಲ್ ರೂಲ್ ಇದೆ. Step one, morning cleanse, soft gentle cleanser. ಬೆಳಗ್ಗೆ ಮುಖಕ್ಕೆ ಡಸ್ಟ್ ಹೆಚ್ಚು ಇರೋದಿಲ್ಲ, ಸೊ ಹಾರ್ಶ್ ಕ್ಲೆನ್ಸರ್ ಬೇಡ. ಜೆಂಟಲ್ ಫೋಮಿಂಗ್ ಕ್ಲೆನ್ಸರ್, ಇದೊಂದು ಸಾಕು. ಮಾರ್ನಿಂಗ್ ಕ್ಲೀನ್ ಮಾಡಿದ್ರೆ ರಾತ್ರಿ ಇಡೀ ಆಯಿಲ್ ಪ್ಲಸ್ ಬೆವರು ರಿಮೂವ್ ಆಗುತ್ತೆ.
ಸ್ಟೆಪ್ ಟು, ರಾತ್ರಿ ಶುಚಿಗೊಳಿಸುವಿಕೆ, the real deal. ರಾತ್ರಿ ಕ್ಲೆನ್ಸ್ ಅಂದ್ರೆ ಗ್ಲಾಸ್ ಸ್ಕಿನ್ ಆರ್ಕಿಟೆಕ್ಚರ್. ಯಾಕೆಂದ್ರೆ ದಿನಾಪೂರ ನಿನ್ನ ಮುಖ ಓವರ್ಕೋಟ್ ಹಾಕಿರುತ್ತೆ. ಪೊಲ್ಯೂಷನ್, ಸನ್ಸ್ಕ್ರೀನ್, ಆಯಿಲ್, ಬೆವರು, ಮೈಕ್ರೋ ಡರ್ಟ್, ಇದು ಸೋಲೆನಾಗಿರುತ್ತೆ. ನೈಟ್ನಲ್ಲಿ ಡಬಲ್ ಕ್ಲೆನ್ಸಿಂಗ್ ಮಾಡಿದ್ರೆ ಹೊಳೆಯೋದು ಓವರ್ನೈಟ್ ಬಂತು. Double cleansing game changer. ಒಂದು, ಆಯಿಲ್ ಕ್ಲೆನ್ಸರ್ ಅಥವಾ ಮಿಸೆಲ್ಲರ್ ವಾಟರ್. ಸನ್ಸ್ಕ್ರೀನ್ ಮೆಲ್ಟ್ ಆಗ್ತದೆ, ಆಯಿಲ್ ಡಿಸಾಲ್ವ್ ಆಗ್ತದೆ, ಪೊಲ್ಯೂಷನ್ ಬ್ರೇಕ್ ಆಗ್ತದೆ. ಎರಡು, foam cleanser. Remaining dirt clean. ಚರ್ಮ ತಾಜಾವಾಗಿದೆ, ರಂಧ್ರಗಳು ಸ್ಪಷ್ಟವಾಗಿರುತ್ತವೆ. ಇದರಿಂದ ನಿನ್ನ ಸ್ಕಿನ್ ಲಿಟ್ರಲಿ ರೀಸೆಟ್ ಆಗುತ್ತೆ. ಕ್ಲೀನ್ ಸ್ಕಿನ್ನಿಂದ ಬೆನಿಫಿಟ್ಸಾ? ಸೀರಮ್ ತ್ರೀ ಎಕ್ಸ್ ವೇಗವಾಗಿ ಹೀರಿಕೊಳ್ಳುತ್ತದೆ, ಮಾಯಿಶ್ಚರೈಸರ್ ಆಳವಾದ ಹೈಡ್ರೇಟ್ ಮಾಡ್ತದೆ, ಟೆಕ್ಸ್ಚರ್ ನಯವಾಗ್ತದೆ, ರಂಧ್ರಗಳು ಕ್ಲೀನ್, ಮೊಡವೆ ಕಡಿಮೆ, ಚರ್ಮದ ಹೊಳಪು ನೈಸರ್ಗಿಕವಾಗಿ ಹೆಚ್ಚಾಗುತ್ತೆ. ಇದರಿಂದ ನಿನಗೆ ಬರುತ್ತೆ ಗ್ಲಾಸ್ ಸ್ಕಿನ್ ರಿಫ್ಲೆಕ್ಟಿವ್ ಗ್ಲೋ. ಅದು ಕೇವಲ ಮೇಕಪ್ ಅಲ್ಲ, ನಿಜವಾದ ಆರೋಗ್ಯಕರ ಸ್ಕಿನ್ನಿನ ಗ್ಲೋ. ಒಂದು ಲೈನ್ನಲ್ಲಿ ಹೇಳ್ಬೇಕಂದ್ರೆ, ಕ್ಲೀನ್ ಸ್ಕಿನ್ ಇಲ್ಲ ಅಂದ್ರೆ ಶೀಟ್ ಮಾಸ್ಕ್, ಟೋನರ್, ಸೀರಮ್ ಎಲ್ಲ ವೇಸ್ಟ್. ಮೊದಲ ಕ್ಲೀನ್, ನಂತರ ಚಿಕಿತ್ಸೆ, ನಂತರ ಗ್ಲೋ.
ಸುಮ್ಮನೆ ನೀರಿನಿಂದ ಮುಖ ತೊಳೆದ್ರೆ ಸಾಕು ಅಂದುಕೋತೀರಾ? ಇಲ್ಲ ಗುರು, ಅದು ಚರ್ಮಕ್ಕೆ ಅರ್ಧ ಕ್ಲೀನ್ ಆಗೋ ಭಾವನೆ ಕೊಡಬಹುದು, ಆದ್ರೆ ಡೀಪ್ ಕ್ಲೀನಿಂಗ್ ಆಗೋದಿಲ್ಲ. ನಮ್ಮ ಚರ್ಮದ ಮೇಲೆ ದಿನಪೂರ್ತಿ ಮೂರು ಅಪಾಯಕಾರಕ ಜಿನ್ಸು ಸೆಟ್ಲ್ ಆಗ್ತವೆ. ಒಂದು, ಮಾಲಿನ್ಯ ಕಣಗಳು, ಧೂಳು, ಹೊಗೆ, ಪಿಎಂ ಟೂ ಪಾಯಿಂಟ್ ಫೈವ್. ಎರಡು, ಎಣ್ಣೆ ಮತ್ತು ಬೆವರು, ನಮ್ಮ ಚರ್ಮ ಪ್ರೊಡ್ಯೂಸ್ ಮಾಡೋ ಸೀಬಮ್. ಮೂರು, ಡೆಡ್ ಸ್ಕಿನ್ ಮತ್ತು ಬ್ಯಾಕ್ಟೀರಿಯಾ ಸೇರಿ ರಂಧ್ರಗಳು ಮುಚ್ಚಿಹೋಗಿ ಮೊಡವೆಗಳು ಬರ್ತವೆ. ಈ ಎಲ್ಲವೂ ಸೇರಿ ಚರ್ಮ ಡಲ್ ಆಗುತ್ತೆ, ಡಾರ್ಕ್ ಆಗುತ್ತೆ, ಮೊಡವೆಗಳು ಬರ್ತವೆ. ಅಂದ್ರೆ ನೀರಿನಿಂದ ತೊಳೆದರೆ ಕೆಲಸ ಆಗೋದಿಲ್ಲ. ಇಲ್ಲಿ ಫೇಸ್ ಕ್ಲೆನ್ಸರ್ ಮುಖ್ಯ ಪಾತ್ರಕ್ಕೆ ಬರುತ್ತದೆ. ಫೇಸ್ ಕ್ಲೆನ್ಸರ್ನಲ್ಲಿರುವ ಇಂಗ್ರೀಡಿಯೆಂಟ್ಸ್: ಕೊಳಕು ಸಡಿಲ ಮಾಡುತ್ತೆ, ತೈಲ ಸ್ಥಗಿತ ಮಾಡುತ್ತೆ, ಪೋರ್ಸ್ ಕ್ಲೀನ್ ಮಾಡುತ್ತೆ, ಬ್ಯಾಕ್ಟೀರಿಯಾ ತೆಗೆಯುತ್ತೆ. ಅಂದ್ರೆ ನಿನ್ನ ಚರ್ಮಕ್ಕೆ ಫ್ರೆಶ್ ಸ್ಟಾರ್ಟ್ ಕೊಡುತ್ತೆ. ಮತ್ತ ಮುಖ್ಯವಾಗಿದ್ದು, ಕ್ಲೆನ್ಸರ್ ಹಾರ್ಶ್ ಆಗಿರಬಾರದು. ಸಾಮಾನ್ಯ ಸೋಪುಗಳನ್ನು ಮುಖಕ್ಕೆ ಯೂಸ್ ಮಾಡಿದ್ರೆ ತ್ವಚೆಯ ನೈಸರ್ಗಿಕ ಆಯಿಲ್ ಕಿತ್ತು ಹಾಕುತ್ತೆ. ಶುಷ್ಕತೆ, ಕೆಂಪು, ವ್ರಿಂಕಲ್ಸ್ ಬೇಗ ಬರ್ತವೆ. ಆದ್ದರಿಂದ ಫೇಸ್ ಕ್ಲೆನ್ಸರ್ ಕಡ್ಡಾಯ. ಕ್ಲೆನ್ಸರ್ ಯಾಕೆ ಬೇಕು? ಸರಳ ಉತ್ತರ: ಹಳೆ ಕೊಳಕು ತೆಗೆದ್ರೆ ಮಾತ್ರ ಹೊಸ ಹೊಳಪು ಬರುತ್ತದೆ. ಶುದ್ಧ ಚರ್ಮ is equal to ವೇಗದ ಫಲಿತಾಂಶಗಳು. ಅಂದರೆ ಬೇಗ ಗ್ಲಾಸ್ನಂತಹ ನಯವಾದ ಚರ್ಮ. ನಿಮ್ಗೆ ಗೊತ್ತಾ ಗುರು, ಚರ್ಮಕ್ಕೆ ದೊಡ್ಡ ಮಗರಾಕ್ಷಸ ಯಾರು ಅಂತ? ಪೊಲ್ಯೂಷನಾ? ಸ್ಟ್ರೆಸ್ಸಾ? ಇಲ್ಲ, ಅದರ ಹಿಂದಿದೆ ಒಂದು ಸೈಲೆಂಟ್ ಕಿಲ್ಲರ್, ಎಣ್ಣೆ ಆಹಾರ.
ಎಣ್ಣೆ ಆಹಾರ ಮೊಡವೆ ಕಾರ್ಖಾನೆ. ಈ ಒಂದು ಲೈನ್ ನಿನ್ನ ಚರ್ಮದ ಭವಿಷ್ಯದ ನಿರ್ಧಾರ ಮಾಡುತ್ತೆ. ಯಾಕೆ ಅಂದ್ರೆ ನಾವು ತಿನ್ನೋ ಒಲೆಯಿಂದ ಹುರಿದ, ಕರಿದ ಡೀಪ್ ಫ್ರೈಡ್ ಫುಡ್, ಬಜ್ಜಿ, ಸಮೋಸ, ಪಕೋಡ, ಎಣ್ಣೆ ದೋಸೆ, chicken fry, street fried rice, ಇವೆಲ್ಲವೂ ನಿನ್ನ ಬಾಯಿಗೆ ರುಚಿ, ಆದ್ರೆ ನಿನ್ನ ಚರ್ಮಕ್ಕೆ ಅಪಶಕುನ. ಆಯಿಲ್ ಫುಡ್ ಚರ್ಮಕ್ಕೆ ಏನ್ ಮಾಡುತ್ತದೆ? ಮೊದಲನೇದು, ಮೇದೋಗ್ರಂಥಿಗಳ ಸ್ರಾವ ಉತ್ಪಾದನೆ ಜಾಸ್ತಿ ಮಾಡುತ್ತದೆ. ಅಂದ್ರೆ ಚರ್ಮ ತೈಲ ಆಗುತ್ತೆ. ಅದರ ನಂತರ ಏನು? ರಂಧ್ರಗಳು ಬ್ಲಾಕ್, ಮೊಡವೆಗಳ ಅಬ್ಬರ. ಎರಡನೇದು, ದೇಹದಲ್ಲಿ ಉರಿಯೂತವನ್ನು ಉಂಟುಮಾಡುತ್ತದೆ. ಉರಿಯೂತ ಅಂದ್ರೆ ಚರ್ಮ ಕೆಂಪಾಗೋದು ಮತ್ತು ನೋವಿನ ಮೊಡವೆ. ಮೂರನೇದು, ಹಾರ್ಮೋನ್ ಸ್ಪೈಕ್ ಆಗುತ್ತೆ. ಹೆಚ್ಚು ಎಣ್ಣೆ ಆಹಾರ ಈಕ್ವಲ್ಸ್ ಇನ್ಸುಲಿನ್ ಸ್ಪೈಕ್ ಈಕ್ವಲ್ಸ್ ಮೊಡವೆ. ಹಾರ್ಮೋನುಗಳು ಸಕ್ರಿಯಗೊಳಿಸುತ್ತವೆ. ಮುಖದ ಮೇಲೆ ಜ್ವಾಲಾಮುಖಿ ಸ್ಫೋಟ. ನಾಲ್ಕನೇದು, ಕರುಳಿನ ಆರೋಗ್ಯ ಹಾನಿ. ಚರ್ಮ ಮಂದ ಮತ್ತು ಎಣ್ಣೆಯುಕ್ತ ಮತ್ತು ಮೊಡವೆಗಳಿಂದ ತುಂಬಿದೆ. ಆದರೆ ದೊಡ್ಡ ಸಮಸ್ಯೆ ಏನೋ ಗೊತ್ತಾ? ನಾವು ತಿನ್ನೋ ಎಣ್ಣೆ ಆಹಾರವನ್ನು ಚರ್ಮ ವಿಶ್ಲೇಷಣೆ ಮಾಡೋದಿಲ್ಲ. ಅದು ಯೋಚಿಸುತ್ತಿದೆ, ತೈಲ ಬಂದಿದೆ, ಹೆಚ್ಚು ತೈಲವನ್ನು ಉತ್ಪಾದಿಸಿ. ಇದ್ರಿಂದ ನಿನ್ನ ಫೇಸ್ ಗ್ಲಾಸ್ ಸ್ಕಿನ್ ಆಗೋದು ಬಿಟ್ಟು ಬಟರ್ ಪೇಪರ್ ತೊಳೆದಂತೆ ಎಣ್ಣೆ ಆಗಿಬಿಡುತ್ತೆ. ಕೆಟ್ಟ ಕಾಂಬೋ ಏನೋ ಗೊತ್ತಾ? ಎಣ್ಣೆ ಆಹಾರ ಪ್ಲಸ್ ತಡರಾತ್ರಿ, ಮರುದಿನ ಗ್ಯಾರಂಟಿ ಮೊಡವೆಗಳು. ಹಾಗಾದ್ರೆ ಏನ್ ಮಾಡಬೇಕು? ಡೀಪ್ ಫ್ರೈಡ್ ಫುಡ್ಗಳನ್ನು ವಾರಕ್ಕೊಮ್ಮೆಗೆ ಬಿಟ್ಬಿಡು. ಮನೆಯಲ್ಲಿ ಬೇಯಿಸಿದ ಎಣ್ಣೆ ಲೈಟ್ ಆಹಾರ ತಿನ್ನು. ಜಂಕ್ ತಿನ್ಬೇಕು ಅಂದ್ರ ಸುಟ್ಟದ್ದು, ಬೇಯಿಸಿದ್ದು ಅಥವಾ ಸ್ಟೀಮ್ಡ್ ಆಯ್ಕೆಗಳನ್ನು ಆಯ್ಕೆ ಮಾಡು. ಕರುಳಿನ ಶುದ್ಧೀಕರಣ ಮಾಡಲು ಮಜ್ಜಿಗೆ, ಮೊಸರು, ಹಣ್ಣುಗಳು, ಬೆಚ್ಚಗಿನ ನೀರು ಕಡ್ಡಾಯ.
ಕೊರಿಯನ್ಗಳ ಚರ್ಮ ಏಕೆ ಇಷ್ಟು ಗ್ಲಾಸ್ನಂತೆ ನಯವಾದ ಮತ್ತು ಬಿಗಿಯಾಗಿರುತ್ತೆ ಅಂದ್ರೆ ಅವರ ಮುಖ್ಯ ರಹಸ್ಯ ಏನು ಗೊತ್ತಾ? Face massage. ಪ್ರತಿದಿನ ಐದು ನಿಮಿಷಗಳು. ಹೌದು, ಇದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಿಂತಲೂ ಎಫೆಕ್ಟಿವ್. ಏಕೆಂದ್ರೆ ನೀನು ಮುಖಕ್ಕೆ ಮಸಾಜ್ ಮಾಡಿ ರಕ್ತ ಪರಿಚಲನೆ, ಕೊಲಾಜನ್ ಉತ್ಪಾದನೆ ಸುಧಾರಿಸುತ್ತದೆ ಮತ್ತು ಚರ್ಮದ ಎಲಾಸ್ಟಿಸಿಟಿ ಡಬಲ್ ಆಗುತ್ತೆ. ಇದಕ್ಕೆ ಕೊರಿಯನ್ ತ್ವಚೆಯಲ್ಲಿ ಇದನ್ನ ನ್ಯಾಚುರಲ್ ಬೋಟಾಕ್ಸ್ ಅಂತ ಕರೀತಾರೆ. ಹೇಗ್ ಮಾಡೋದು? Three simple steps. Step one, lymphatic drainage. ಮೊದಲು ಕೈಗಳ ಬೆರಳುಗಳಿಂದ ಗಲ್ಲದ, ದವಡೆ, ಕಿವಿಗಳ ಕಡೆಗೆ ನಿಧಾನವಾಗಿ ಮಸಾಜ್ ಮಾಡಿ. ಇದು ಮುಖದ ಊತ, ಪಫಿನೆಸ್, ನೀರಿನ ಧಾರಣೆ ಎಲ್ಲವನ್ನೂ ತೆಗೆದುಹಾಕುತ್ತದೆ. ಎರಡು ನಿಮಿಷ ಸಾಕು. Step two, lifting massage. ಕೆನ್ನೆಗಳು, ಕಣ್ಣಿನ ಕೆಳಗಿನ ಪ್ರದೇಶ, ಹಣೆ ಇವೆಲ್ಲ ಕಡೆ ಅಪ್ವರ್ಡ್ ಸ್ಟ್ರೋಕ್ ಮಾಡೋದು. ನೆನಪಿಡಿ, ಯಾವಾಗ್ಲೂ ಮೇಲಕ್ಕೆ. ಗುರುತ್ವಾಕರ್ಷಣೆಯು ಕೆಳಕ್ಕೆ ಎಳೆಯುತ್ತದೆ. ನೀವು ಗುರುತ್ವಾಕರ್ಷಣೆಗೆ ಸಹಾಯ ಮಾಡುವ ಅಗತ್ಯವಿಲ್ಲ. ಇದು ಸ್ಕಿನ್ ಟೈಟ್ ಆಗೋಕೆ perfect. Step three, eye relax massage.
ಕಣ್ಣುಗಳ ಸುತ್ತ ಮೃದು ವೃತ್ತಾಕಾರದ ಚಲನೆ. ಇದು ಡಾರ್ಕ್ ಸರ್ಕಲ್ಸ್, I bags, ದಣಿದ ಕಣ್ಣುಗಳು ಎಲ್ಲವನ್ನೂ ಕಡಿಮೆ ಮಾಡುತ್ತದೆ. ಒಂದು ನಿಮಿಷ. ಯಾವಾಗ ಮಾಡಬೇಕು? ಬೆಳಗ್ಗೆ ಅಥವಾ ರಾತ್ರಿ, ಯಾವುದಾದ್ರೂ ಐದು ನಿಮಿಷಗಳು ಮಾತ್ರ. ಪ್ರಾಪರ್ ಆಯಿಲ್ ಅಥವಾ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ ಮಸಾಜ್ ಮಾಡಿದರೆ ಫಲಿತಾಂಶ ಜಾಸ್ತಿ ಗೋಚರವಾಗುತ್ತದೆ. ಫಲಿತಾಂಶ ಏನು? ಚರ್ಮದ ಗ್ಲಾಸ್ನಂತೆ ಹೊಳಪು, ರಕ್ತದ ಹರಿವು ಬೂಸ್ಟ್, ಮುಖ ಯಂಗ್ ಕಾಣುತ್ತದೆ, ಜಾಲೈನ್ ತೀಕ್ಷ್ಣವಾಗುತ್ತದೆ, ಪಫಿನೆಸ್ ಕಡಿಮೆ ಆಗುತ್ತದೆ, ನೈಸರ್ಗಿಕ ಬಿಗಿಗೊಳಿಸುವ ಪರಿಣಾಮ. ಈ ಟೆಕ್ನಿಕ್ ಮೇಲೆ ಕೊರಿಯನ್ ನಟಿಯರು ಮತ್ತು ಮಾಡೆಲ್ಸ್ ನಂಬಿರ್ತಾರೆ. ಸ್ಥಿರತೆ, Korean glow.
Friends, glass skin ಅಂದರೆ ಜಾದುವಲ್ಲ, ಸೈನ್ಸ್. ಸರಿ ಹ್ಯಾಬಿಟ್ಸ್, ಸರಿ ಸ್ಕಿನ್ ಕೇರ್, ಇನ್ನು ಕೆಲವೇ ವಾರಗಳಲ್ಲಿ ನಿಮ್ಮ ಸ್ಕಿನ್ ಅಕ್ಷರಶಃ ಗ್ಲಾಸ್ ಹಾಗೆ ಬ್ಲಿಂಗ್ ಮಾಡತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲದೆ ಇನ್ನೂ ಇಂತಹ ರಿಯಲ್ ಸ್ಕಿನ್ ಕೇರ್ ಫ್ಯಾಕ್ಟ್ಸ್ಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆತ್ಬಿಡ್ಬೇಡಿ. ಹೋಗೋ ಮುಂಚೆ ಒಂದು ಸಿಂಪಲ್ ಪ್ರಶ್ನೆ: ನಿಮ್ಮ ಸ್ಕಿನ್ ಯಾವುದು? Glass skin, poreless skin, acne free skin? ಕಮೆಂಟ್ನಲ್ಲಿ ಬರಿ. ನಿಮ್ಮ ಉತ್ತರಕ್ಕೆ ತಕ್ಕಂತೆ ಮುಂದಿನ ವಿಡಿಯೋ ಮಾಡ್ತೀನಿ. ಸರಿ, ಇನ್ನೊಂದು ಸೂಪರ್ ಉಪಯುಕ್ತ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಂಟಿಲ್ then, face glow ಮಾಡಿ, ಆರೋಗ್ಯಕರ ಇರಿ.